Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ವಿಜ್ಞಾನ್ ಕಾಲೇಜಿನಲ್ಲಿ ರ್ಯಾಂಕ್ ವಿದ್ಯಾರ್ಥಿಗಳಿಗೆ ಅಭಿನಂದನೆ, ಶ್ರದ್ಧೆ ಮತ್ತು ಶ್ರಮಕ್ಕೆ ಉತ್ತಮ ಫಲ ಎಂದ ಗಣ್ಯರು. ಸಾಗರದಲ್ಲಿ ಮಹಾವೀರ ಜಯಂತಿ ಆಚರಣೆ, ಸಾಹಿತಿ ವಿ ಟಿ ಸ್ವಾಮಿ ಮಾತು, ಬದುಕು ಬದುಕಲು ಬಿಡಿ, ಇದು ನಮಗೆ ಕೊಟ್ಟ ಸಂದೇಶ ಮಹಾವೀರರು. ಸವಾಲುಗಳು ಎದುರಾದಾಗ ಮಾತ್ರವೇ ನಿಜವಾದ ಪ್ರತಿಭೆ ಅನಾವರಣವಾಗಲಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಮಾಸಾ ನಂಜುಂಡಸ್ವಾಮಿ ಹೇಳಿದರು. ಸಾಗರ ವಿಜ್ಞಾನ್ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುನಲ್ಲಿ ಎಂಟನೇ ರ್ಯಾಂಕ್ ಪಡೆದ ಎಂಎಸ್ ಅನು ಮತ್ತು ಹನ್ನೆರಡನೇ ರ್ಯಾಂಕ್ ಪಡೆದ ಇಂಚರ ಹಾಗೂ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸೋಮವಾರ ಕಾಲೇಜು ಆವರಣದಲ್ಲಿ ಏರ್ಪಡಿಸಿದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಮಕ್ಕಳು ಅವರವರ ಪ್ರತಿಭೆಗೆ ತಕ್ಕಂತೆ ಅಂಕ ಪಡೆಯುತ್ತಾರೆ. ಆದರೆ ಅಂಕವೇ ಮುಖ್ಯ ಎನ್ನುವ ರೀತಿಯಲ್ಲಿ ಪೋಷಕರು ಬೇರೆ ಮಕ್ಕಳೊಂದಿಗೆ ನಮ್ಮ ಮಕ್ಕಳನ್ನು ಹೋಲಿಸುವ ಮತ್ತು ಮಕ್ಕಳ ಮನಸ್ಸಿಗೆ ಘಾಸಿಯಾಗುವ ರೀತಿ ಮಾತನಾಡುವ ಕ್ರಮ ಸರಿಯಲ್ಲ. ಅದರ ಬದಲು ಅವರಲ್ಲಿ ಪ್ರತಿಭೆಗೆ ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮ ಉದ್ಘಾಟಿಸಿ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದ ಹಿರಿಯ ಪತ್ರಕರ್ತ ರಮೇಶ್ ಹೆಗಡೆ ಗುಂಡುಮನೆ ಮಾತನಾಡಿ, ಕುಗ್ರಾಮ ಎಂದು ನಿರ್ಲಕ್ಷ್ಯಕ್ಕೆ ಒಳಗಾಗಿರುವ ಮಳಲಿ ನೇಗಲೋಣಿ ಪ್ರದೇಶದಿಂದ ಬಂದ ವಿದ್ಯಾರ್ಥಿಗಳು ಓದಿನ ಸಾಧನೆ ಮೂಲಕ ಹುಟ್ಟಿದ ಊರಿಗೆ, ಓದಿದ ಕಾಲೇಜಿಗೆ, ನಮ್ಮ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಇದಕ್ಕೆ ಕಾಲೇಜು ಆಯ್ಕೆ ಮಾಡುವಲ್ಲಿ ಪೋಷಕರ ಪಾತ್ರವೂ ಇದೆ. ಕೇವಲ ದೊಡ್ಡ ದೊಡ್ಡ ಕಾಲೇಜು ಮಾತ್ರ ಅಂಕ ತರಬಲ್ಲವು ಎನ್ನುವ ಭ್ರಮೆಯ ಬದಲು ಮಕ್ಕಳಿಗೆ ಉತ್ತೇಜನ ಕೊಟ್ಟರೆ ಮಾತ್ರ ಉತ್ತಮ ಫಲಿತಾಂಶ ಬರಲಿದೆ ಎನ್ನುವ ಸತ್ಯ ಅರಿಯಬೇಕಿದೆ ಎಂದು ಹೇಳಿದರು. ಸಂಸ್ಥೆಯ ಕಾರ್ಯದರ್ಶಿ ನಾರಾಯಣಮೂರ್ತಿ ಕಾನ್ಗೋಡು ಮಾತನಾಡಿ, ಶ್ರದ್ಧೆಯ ಶ್ರಮ ಸೋಲನ್ನು ಗೆಲುವಾಗಿಸಲಿದೆ ಎನ್ನುವುದಕ್ಕೆ ಈ ಬಾರಿ ನಮ್ಮ ಕಾಲೇಜಿನಲ್ಲಿ ಬಂದಿರುವ ಉತ್ತಮ ಫಲಿತಾಂಶವೇ ಸಾಕ್ಷಿ ಎಂದು ಹೇಳಿದರು. ಸಂಸ್ಥೆಯ ಅಧ್ಯಕ್ಷ ವೆಂಕಟೇಶ್ ಕವಲ್ಕೋಡು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಶಶಿಧ್ವನಿ ಶಶಿಕಾಂತ್, ಸಂಸ್ಥೆಯ ನಿರ್ದೇಶಕರಾದ ಸಿಎ ರಾಜಶೇಖರ್, ಸಿಎ ನಾಗಭೂಷಣ್, ಪ್ರಾಚಾರ್ಯೆ ವಿಂದ್ಯಾ ಅರವಿಂದ್, ಉಪನ್ಯಾಸಕರಾದ ಬಿಎನ್ ಗಗನ, ಶೈಲಜಾ ನಾಯಕ್, ವೈಎಸ್ ವಿನಾಯಕ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ವಿದ್ಯಾರ್ಥಿಗಳು ಮತ್ತು ಪೋಷಕರು ತಮ್ಮ ಅನಿಸಿಕೆಯನ್ನ ಈ ಸಂದರ್ಭ ಹಂಚಿಕೊಂಡರು.
ಅವನು ಸಹ್ಯಾದ್ರಿ ಪಿ ಯು ಕಾಲೇಜ್ ಒಂದು ಟಿಕೆಟ್ ಅಂತ ಹೇಳ್ತಾನೆ. ಮತ್ತೆ ಇನ್ನೊಂದು ಐದು ನಿಮಿಷ ಬಿಟ್ಟು ಇನ್ನೊಂದು ಟಿಕೆಟ್ ಕೊಡಿ ಅಂತ ಕೇಳ್ತಾನೆ. ಯಾಕಂತ ಕೇಳಿದ್ರೆ, ನನಗೆ ಒಂದು ಟಿಕೆಟ್ ಕಳ್ದೋದ್ರೆ ಇನ್ನೊಂದು ಟಿಕೆಟ್ ಇರತ್ತೆ ಅಂತ ಹೇಳ್ತಾನೆ. ಆಮೇಲೆ ಆ ಕಂಡಕ್ಟರ್ ಇದ್ದವನು ಈ ಟಿಕೆಟ್ ಕಳ್ದೋದ್ರೆ ಏನ್ ಮಾಡ್ತೀಯ ಅಂತ ಕೇಳ್ತಾನೆ. ಅವಾಗ ನಂತರ ಬಸ್ ಪಾಸ್ ಇದೆ ಅಂತ ತೋರಿಸ್ತಾನೆ. ಅವನು ಲೆವೆಂತ್ ಅಲ್ಲ ಟೆಂತ್ ಅಲ್ಲಿ ಎಷ್ಟು ಮಾರ್ಕ್ಸ್ ತೆಗ್ದಿದ್ದ ಅಂದ್ರೆ ನೈಂಟಿ ಫೋರ್ ಪರ್ಸೆಂಟ್ ಅಂತೆ. ಲೋಕಜ್ಞಾನ ಅವನಿಗೆ ಏನಿಲ್ಲ. ಆದ ಕಾರಣ ಜೀವನದಲ್ಲಿ ವಿದ್ಯೆನೇ ಮುಖ್ಯ ಅಲ್ಲ, ಬುದ್ಧಿ ಮುಂದೆ ಉಪಯೋಗ ಆಗತ್ತೆ ಅಂತ ನನ್ನ ಎರಡು ಮಾತು.
ನಾವು ಅವಾಗ ನನ್ನ ಮಗ ಒಬ್ಬ I A S ಅಧಿಕಾರಿ ಆಗಿ ಆ ಕುರ್ಚಿ ಕೂತ್ಕೊಂಡಾಗ ನನಗೆ ಅವ ಅವನು ಅವನು ಕಾಣಲ್ಲ, ನನಗೆ ದೇವ್ರು ಕಾಣಿಸ್ತಾನೆ. ವಿಜ್ಞಾನ ಕಾಲೇಜಿನ ವಿದ್ಯಾರ್ಥಿ ಹಾಗಾಗಬೇಕು ಅಂತ ನಾವು ಅಪೇಕ್ಷೆ ಇದೆ.
ಅಂದರೆ ಮಾರ್ಕ್ಸ್ ಭಾಳ ಇಂಪಾರ್ಟೆಂಟ್ ಅಲ್ಲ, ಅದರ ಗುಣಧರ್ಮಗಳು ಮತ್ತು ಅದರ ಭಾಳ ಇಂಪಾರ್ಟೆಂಟು. ಈಗ ದಕ್ಷಿಣ ಕನ್ನಡದಲ್ಲಿ ಬರ್ತೀಯಲ್ಲ ಫೋಟೋಸು, ಅದು ಯಾರು ಮಾಡಿದ್ದಾರೆ? ನೀವು ಇಲ್ಲಿ ಟಾಪು ಹೋಗಿ ಅಲ್ಲಿ ಹೆಸರು ಮಾಡಿ ಬಂದಿರತಕ್ಕಂಥ ಅವ್ರಿಗೆ ಪಾಠ ಹೇಳೋದು ಕಷ್ಟ ಇಲ್ಲೇ ಇಲ್ಲ. ಅಲ್ಲಿ ಪಾಠ ಹೇಳೋದೇ ಬೇಡ ಅವರಿಗೆ. ಎರಡು ಲಕ್ಷ ಮೂರು ಲಕ್ಷ ಕೊಟ್ಟರು ಸರಿ ಅವ್ರು ನಿಮ್ಮ ಹೆಸರು ಹಾಕಿ ಟಾಪ್ ಮಾಡ್ತಾರೆ. ಆದರೆ ನಾವು ಅದನ್ನು ಆಗಬಾರದು ಎಂಬ ದೃಷ್ಟಿಯಿಂದ ನಾವು ಇಲ್ಲಿ ಈ ಕಾಲೇಜನ್ನು ಪ್ರಾರಂಭ ಮಾಡಿದ್ದೇವೆ. ನೀವು ಕೂಡ ಹಾನೆಸ್ಟಾಗಿರಬೇಕು, ಅದನ್ನು ನಿಮ್ಮ ಜೀವನದಲ್ಲಿ ಗಮನಿಸಿರಿ. ವಿಜ್ಞಾನ ಕಾಲೇಜಲ್ಲಿ ಓದಿದ್ದೀನಿ, ನಾನು ಇಷ್ಟು ಪರ್ಸೆಂಟ್ ಬಂದಿದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಬಂಧು ಬಾಂಧವರಿಗೆ ಹೇಳ್ರಿ, ಎಲ್ಲರಿಗೂ ಹೇಳ್ರಿ, ಸಂತೋಷ ಪಡಿ. ಅದರಿಂದ ನಮಗೆ ಹೆಚ್ಚಿನ ವಿದ್ಯಾರ್ಥಿಗಳು ಬರಲಿ, ನೂರೈವತ್ತರಿಂದ ಇನ್ನೂರು ಜನ ಮಕ್ಕಳು ಈ ಸರಿ ಆಗಬೇಕು, ನಮ್ಮ ಕಾಲೇಜನ್ನು ಮೇಲ್ಮಟ್ಟ ತಗೊಳ್ಬೇಕು ಅಂತಕ್ಕಂಥ ನಮ್ಮ ಆಸೆ ಇದೆ. ಅದಕ್ಕೆಲ್ಲ ನೀವೆಲ್ಲ ಪೋಷಕರು, ವಿದ್ಯಾರ್ಥಿಗಳು ಕೈ ಜೋಡಿಸಿದ್ರೆ ಮಾತ್ರ ಆಗುತ್ತೆ. ಈ ಬೆನಿಫಿಟ್ ನಮಗೆ ಮಾತ್ರ ಇದೆ, ಬೇರೆ ಎಲ್ಲೂ ಇಲ್ಲ. ದಯಮಾಡಿ ತಾವೆಲ್ಲರೂ ಕೂಡ ಸಹಕರಿಸಿ, ನಾವು ನೀವು ಸೇರಿ ಈ ಕಾಲೇಜನ್ನು ಕಟ್ಟೋಣ, ಮುಂದುವರ್ಸೋಣ ಅಂತ ಹೇಳ್ತಕ್ಕಂಥದ್ದು ನನ್ನ ಅಭಿಲಾಷೆ ಇದೆ.
ಸಾಗರ ನೆಹರು ಮೈದಾನದಲ್ಲಿರುವ ಭಗವಾನ್ ಆದಿನಾಥ ದಿಗಂಬರ ಜೈನ ಮಂದಿರದಲ್ಲಿ ಭಗವಾನ್ ಮಹಾವೀರ ಜಯಂತಿಯನ್ನು ನಿನ್ನೆ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಾಹಿತಿ ವಿ ಟಿ ಸ್ವಾಮಿ ಅವರು ಮಾತನಾಡಿ, ಇಂದು ಜಗತ್ತು ಶಾಂತಿಯುತವಾಗಬೇಕಾದರೆ ಮಹಾವೀರರ ಬದುಕಲು ಬಿಡು ಎನ್ನುವ ಸಂದೇಶವನ್ನು ಪ್ರತಿಯೊಬ್ಬರೂ ಪಾಲಿಸಬೇಕು. ಜೈನ ಧರ್ಮ ಸಕಲ ಜೀವಾತ್ಮರಿಗೆ ಒಳ್ಳೆಯದನ್ನು ಬಯಸಿದ ಜಗತ್ತಿನ ಶ್ರೇಷ್ಠ ಧರ್ಮವಾಗಿದೆ. ಇಂದು ಅಹಿಂಸೆಯ ಬದುಕನ್ನು ಅಳವಡಿಸಿಕೊಳ್ಳುವ ಮೂಲಕ ನೆಮ್ಮದಿಯ ಜೀವನವನ್ನು ಸಾಗಿಸಬೇಕಾಗಿದೆ. ಮಹಾವೀರರು ಸಾರಿದ ಸರಳ ಸಂದೇಶವನ್ನು ಪ್ರತಿಯೊಬ್ಬರೂ ಪಾಲಿಸುವ ಮೂಲಕ ಪ್ರೀತಿಯಿಂದ ಬದುಕಬೇಕು ಎಂದು ಹೇಳಿದರು. ಇದಕ್ಕೂ ಮುನ್ನ ಸಾಗರದ ಪ್ರಮುಖ ಬೀದಿಗಳಲ್ಲಿ ಮಹಾವೀರರ ಭಾವಚಿತ್ರದೊಂದಿಗೆ ಮೆರವಣಿಗೆಯನ್ನು ನಡೆಸಲಾಯಿತು. ನಂತರ ಪೂಜೆ, ಅಭಿಷೇಕ, ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಈ ವೇಳೆ ಪ್ರಮುಖರಾದ ಹೊಯ್ಸಳ ಜೈನ್, ರಾಜ್ಕುಮಾರ್ ಜೈನ್, ಪದ್ಮರಾಜ್ ಜೈನ್, ಗಜೇಂದ್ರ ಜೈನ್, ಜೀನ್ ದತ್, ಭರತರಾಜ್, ನೇಮಯ್ಯ ಮೊದಲಾದವರು ಹಾಜರಿದ್ದರು. ನಮಸ್ಕಾರ.